MSME business ನಡೆಸೋದು ಈಗ ತುಂಬಾ ಕಷ್ಟ ಆಗೋಗಿದೆ. Tight margin, strict delivery timelines, customer ಇಂದ ನಿರಂತರ ಪ್ರೆಷರ್. ಆದ್ರೆ ತುಂಬಾ ಬಿಸ್ನೆಸ್ಗಳು ಗೊತ್ತಿಲ್ಲದೆ ಪ್ರತಿ ತಿಂಗಳು 20 to 30% logistic cost ನ ಲಾಸ್ ಮಾಡ್ತಿದ್ದಾರೆ, ಕೇವಲ ಟ್ರಕ್ ಬುಕ್ಕಿಂಗ್ ಮಾಡಬೇಕಾದ್ರೆ ಆಗುವ ಕೆಲವು ಮಿಸ್ಟೇಕ್ಸ್ ಗಳಿಂದ. ಈ ಮಿಸ್ಟೇಕ್ಸ್ ನ ನೋಡಿದ್ರೆ ಹಾರ್ಮ್ಲೆಸ್ ಅಂತ ಅನ್ಸುತ್ತೆ, ಆದ್ರೆ ಇದು ಸ್ಲೋ ಆಗಿ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ನ ಹೆಚ್ಚುತ್ತೆ, ಶಿಪ್ಮೆಂಟ್ ಲೇಟ್ ಆಗುತ್ತೆ ಮತ್ತೆ ಕ್ಯಾಶ್ ಫ್ಲೋಗೆ ಎಫೆಕ್ಟ್ ಆಗುತ್ತೆ. ಇಲ್ಲಿದೆ ಆ 6 ಕಾಮನ್ ಮಿಸ್ಟೇಕ್ಸ್ ಗಳು ಯಾವ್ದಂತ ನೋಡೋಣ. ಮೊದಲನೇದು, ಸರಿಯಾದ ಗಾಡಿ ಟೈಪ್ ಗೊತ್ತಿಲ್ಲದೆ ಟ್ರಕ್ ನ ಬುಕ್ ಮಾಡೋದು. ತುಂಬಾ MSME ಗಳು ಈಗ ಟ್ರಕ್ ಬುಕಿಂಗ್ ಕೇವಲ ಪ್ರೈಸ್ ನೋಡಿ ಮಾಡ್ತಾರೆ, ಸೂಟಬಿಲಿಟಿ ಅಲ್ಲ. ಸೊ ಇದರಿಂದ overloading penalty, wrong body type selection ಮತ್ತೆ ಡ್ಯಾಮೇಜ್ ಗೂಡ್ಸ್. ಸೊ ನೀವು ತಪ್ಪಾಗಿ ಟ್ರಕ್ ನ ಚೂಸ್ ಮಾಡಿದ್ರೆ ಕ್ಲೈಮ್ಸು, ಡಿಲೇಸು, ಅನ್ಎಕ್ಸ್ಪೆಕ್ಟೆಡ್ ಫೈನ್ಸ್ ಕೂಡ ಬರ್ಬೋದು. ಉದಾಹರಣೆಗೆ ನೋಯ್ಡಾದಲ್ಲಿ ಅಫಿಷಿಯಲ್ಸ್ ರೋಡ್ ಮೇಲೆ ಟ್ರಕ್ ನ ಚೆಕ್ ಮಾಡಬೇಕಾದ್ರೆ 13 ಟ್ರಕ್ಸ್ ಅಲ್ಲಿ ಎಕ್ಸ್ಟ್ರಾ ಲೋಡ್ ಇದ್ದು ಅದನ್ನ ಕ್ಯಾಚ್ ಮಾಡಿದ್ದಾರೆ ಮತ್ತೆ ಟ್ರಕ್ ಓನರ್ಸ್ ಇಂದ ಟೋಟಲ್ 8.8 lakhs fine ನ ಕಲೆಕ್ಟ್ ಮಾಡಿದ್ದಾರೆ. ಸೊ ಅಫಿಷಿಯಲ್ಸ್ ಹೇಳ್ತಾರೆ ಓವರ್ ಲೋಡಿಂಗ್ ಒಂದು ಸೀರಿಯಸ್ ಅಫೆನ್ಸ್ ಅಂತ, ಮತ್ತೆ ಟ್ರಕ್ ಅಲೋಡ್ ವೇಟ್ ಗಿಂತ ಜಾಸ್ತಿ ಲೋಡ್ ಮಾಡಿದ್ರೆ 20,000 ಫೈನ್ ಇರುತ್ತೆ, ಮತ್ತೆ ಜೊತೆಗೆ ಪ್ರತಿ ಎಕ್ಸ್ಟ್ರಾ ಟನ್ಸ್ಗೆ 2,000 ಮತ್ತೆ ಟ್ರಕ್ ಸೀಸ್ ಕೂಡ ಆಗ್ಬಹುದು, ವೆಹಿಕಲ್ಸ್ ಪರ್ಮಿಟ್ ಕ್ಯಾನ್ಸಲ್ ಕೂಡ ಮಾಡಬಹುದು. ಎರಡನೇದು, ಸರಿಯಾದ E-Way Bill ಜನರೇಟ್ ಮಾಡಲ್ಲ. ಈಗಲೂ ಕೂಡ ತುಂಬಾ MSME driver contact ಮತ್ತು ವೆಹಿಕಲ್ ನಂಬರ್ ಮೇಲೆ ರಿಲೇ ಮಾಡ್ತಾರೆ. ಆದ್ರೆ ಈಗ E-Way Bill ಇಲ್ಲ ಅಂದ್ರೆ ಲೀಗಲ್ ಪ್ರೊಟೆಕ್ಷನ್ ಇರಲ್ಲ, ಇನ್ಶೂರೆನ್ಸ್ ಕ್ಲೈಮ್ ಸಿಗಲ್ಲ ಮತ್ತು GST penalties ಬರುತ್ತೆ. ಈಗ E-Way Bill ಅಂದ್ರೆ ಗೂಡ್ಸ್ ಮೂವ್ಮೆಂಟ್ ಗೆ ಒಂದು ಮೇನ್ ಲೀಗಲ್ ಪ್ರೂಫ್, ಅದನ್ನ ಸ್ಕಿಪ್ ಮಾಡೋದು ತುಂಬಾ ದೊಡ್ಡ ರಿಸ್ಕ್. ಸೊ ನಮ್ ಚಾನಲ್ ಅಲ್ಲಿ E-Way Bill importance ಬಗ್ಗೆ ಡೀಟೇಲ್ ವಿಡಿಯೋನ ಪೋಸ್ಟ್ ಮಾಡಿದ್ದೀವಿ, ಚೆಕ್ ಮಾಡಿ. ಉದಾಹರಣೆಗೆ ಪುಣೆದಲ್ಲಿ ಒಂದು ಲೈಟ್ನಿಂಗ್ ಕಂಪನಿ ಓನರ್ ಹೇಳಿದ್ರು, ನಾವು PTL ಇಂದ FTL ಗೆ ಶಿಫ್ಟ್ ಆಗಿದ್ದೀವಿ ಟ್ರಾನ್ಸ್ಪೋರ್ಟ್ ಸಿಂಪ್ಲಿಫೈ ಆಗಕ್ಕೆ, ಆದ್ರೆ E-Way Bill ಅಲ್ಲಿ ನಾವು ಗೂಡ್ಸ್ ವ್ಯಾಲ್ಯೂನ ಮೆನ್ಷನ್ ಮಾಡಿಲ್ಲ, ಅದಕ್ಕೆ ನಮ್ ಟ್ರಕ್ ನ ಚೆಕ್ ಪೋಸ್ಟ್ ಅಲ್ಲಿ ಸ್ಟಾಪ್ ಮಾಡಿದ್ದು ಫುಲ್ ನೈಟ್ ಹೋಲ್ಡ್ ಮಾಡಿದ್ರು. ಮೂರನೇದು, ಡಿಸ್ಪ್ಯಾಚ್ ಮೊದಲು ಗೂಡ್ಸ್ ನ ಸರಿಯಾಗಿ ಸೆಕ್ಯೂರ್ ಮಾಡಲ್ಲ. ತುಂಬಾ MSME loading, unloading ಎಲ್ಲ ಟ್ರಾನ್ಸ್ಪೋರ್ಟರ್ಸ್ ಮೇಲೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಎಲ್ಲ ಪ್ಯಾಕಿಂಗ್ ಮಾಡ್ತಾರೆ. ಇದರಿಂದ ಗೂಡ್ಸ್ ಪ್ರಾಪರ್ಲಿ ಸೆಕ್ಯೂರ್ ಆಗಲ್ಲ ಮತ್ತೆ ಬ್ರೇಕೇಜ್ ಮತ್ತೆ ವೆಟ್ ಡ್ಯಾಮೇಜ್ ಬರ್ಬೋದು. ಬ್ಯಾಡ್ ಪ್ಯಾಕಿಂಗ್ ಇಂದ ಆಕ್ಚುಯಲ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಗಿಂತ ಜಾಸ್ತಿ ಲಾಸ್ ಕೂಡ ಆಗ್ಬೋದು. ಉದಾಹರಣೆಗೆ ಆಂಧ್ರ ಪ್ರದೇಶ್ ಕುರ್ನಾಲ್ ಟ್ರಾಜಿಕ್ ಬಸ್ ಫೈರ್ ಅಲ್ಲಿ ಇನ್ವೆಸ್ಟಿಗೇಟರ್ ನೋಡಿದ್ರು, ಪ್ರೈವೇಟ್ ಬಸ್ ಅಲ್ಲಿ 234 ಬ್ರ್ಯಾಂಡ್ ನ್ಯೂ ಸ್ಮಾರ್ಟ್ ಫೋನ್ಸ್ಗಳು ಸೀಟ್ ಕೆಳಗಡೆ ಮತ್ತೆ ಲಗೇಜ್ ಏರಿಯಾದಲ್ಲಿ ಇಲ್ಲೀಗಲ್ ಆಗಿ ಕ್ಯಾರಿ ಮಾಡ್ತಿದ್ರು. ಫೈರ್ ಸ್ಟಾರ್ಟ್ ಆದಾಗ ಫೋನ್ ನಲ್ಲಿ ಲಿಥಿಯಂ ಇನಾನ್ ಬ್ಯಾಟ್ರಿ ಎಕ್ಸ್ಪ್ಲೋಡ್ ಆಗಿ ಫೈರ್ ಇನ್ನು ಜಾಸ್ತಿ ಆಯ್ತು ಮತ್ತೆ ತುಂಬಾ ಜನರು ಡೆತ್ ಆಯ್ತು. ಈ ಇನ್ಸಿಡೆಂಟ್ ನೋಡಿ ಗೂಡ್ಸ್ ನ ಸರಿಯಾಗಿ ಪ್ಯಾಕಿಂಗ್, ಲೋಡಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಮಾಡಿಲ್ಲ ಅಂತ ಅಂದ್ರೆ ಫಿನಾನ್ಷಿಯಲ್ ಲಾಸ್ ಮಾತ್ರ ಅಲ್ಲ, ಲೈಫ್ ಕೂಡ ಲಾಸ್ ಆಗಬಹುದು. ನಾಲ್ಕನೇದು, ಇಂಟರ್ ಸ್ಟೇಟ್ ಲೋಡ್ಸ್ಗೆ ಪರ್ಮಿಟ್ ರಿಕ್ವೈರ್ಮೆಂಟ್ಸ್ ಚೆಕ್ ಮಾಡಲ್ಲ. ಸೊ ಡಿಫ್ರೆಂಟ್ ಸ್ಟೇಟ್ಗೆ ಡಿಫ್ರೆಂಟ್ ರೂಲ್ಸ್ ಇರುತ್ತೆ.
Entry permits, route restrictions, timing rules ಮತ್ತೆ ಸ್ಪೆಷಲ್ ಪರ್ಮಿಷನ್ಸ್ ಕೆಮಿಕಲ್ಸ್ ಅಥವಾ ಮಿನರಲ್ಸ್ಗೆ. ಈಗ ಕರೆಕ್ಟ್ ಟ್ರಕ್ ಪರ್ಮಿಟ್ ಇಲ್ಲದೆ ಎಂಟ್ರಿ ಆಗಿದ್ರೆ ಡಿಟೆನ್ಷನ್ಸ್, ಚಲಾನ್ಸು ಮತ್ತೆ 24 ಇಂದ 74 ಅವರ್ಸ್ ಕೂಡ ಡಿಲೇ ಬರ್ಬೋದು. ಮೋಸ್ಟ್ಲಿ SMEs ಗಳಿಗೆ ಈ ರೂಲ್ಸ್ ಬಗ್ಗೆ ಗೊತ್ತಿರಲ್ಲ. ಉದಾಹರಣೆಗೆ ಕೊಚ್ಚಿನ್ದಲ್ಲಿ Motor Vehicle Department 46 national permit lorries ನ ಕ್ಯಾಚ್ ಮಾಡಿದ್ರು. ಈ ಲಾರೀಸ್ ತಮಿಳುನಾಡು ಮತ್ತು ಕರ್ನಾಟಕದಲ್ಲಿ ರಿಜಿಸ್ಟರ್ ಆಗಿದೆ. ಆದ್ರೆ ಇವರು ಕೇರಳ ಲೋಕಲ್ ಟ್ರಿಪ್ಗೆ ಯೂಸ್ ಮಾಡಿದ್ರು. ಸೊ ಇದು ಟ್ರಾನ್ಸ್ಪೋರ್ಟ್ ರೂಲ್ಸ್ಗೆ ಅಗೇನ್ಸ್ಟ್. ಟ್ರಕ್ ಡಿಟೆನ್ಷನ್ ಅಲ್ಲಿ ಫೈನ್ 5,000 ಪೇ ಮಾಡಿದ್ಮೇಲೆ ಕ್ವಾರ್ಟರ್ಲಿ ಟ್ಯಾಕ್ಸ್ ಸುಮಾರು 17,000 ಪೇ ಮಾಡಿದ್ಮೇಲೆ ರಿಲೀಸ್ ಆಯ್ತು. ಸೊ ಟೋಟಲ್ ಡಿಪಾರ್ಟ್ಮೆಂಟ್ ಬಂದು ಸುಮಾರು 10 ಲ್ಯಾಕ್ಸ್ ಕಲೆಕ್ಟ್ ಮಾಡಿದ್ರು. SMEs ಗೆ ಈ ಟ್ರಕ್ ಯೂಸ್ ಮಾಡಿದ್ರೆ ಡೆಲಿವರಿ ಡಿಲೇಸ್ ಮತ್ತು ಹ್ಯೂಜ್ ಲಾಸ್ ಆಗಬಹುದು. ಐದನೇದು, ಗೂಡ್ಸ್ ನ ಎನ್ಶೂರ್ ಮಾಡಲ್ಲ. ಒಂದು ಆಕ್ಸಿಡೆಂಟ್, ಫೈರ್ ಅಥವಾ ಥೆಫ್ಟ್ ಟ್ರಾನ್ಸ್ಪೋರ್ಟ್ ನಲ್ಲಿ ಆದ್ರೆ MSMEs ಗೆ ಹ್ಯೂಜ್ ಲಾಸ್ ಆಗುತ್ತೆ. ಆದ್ರೆ ತುಂಬಾ MSMEs ಗಳು transit insurance ನ ಸ್ಕಿಪ್ ಮಾಡ್ತಾರೆ, ಯಾಕಂದ್ರೆ ಅವ್ರು ಅನ್ಕೋತಾರೆ ಇದು ಬೇಕಾಗಲ್ಲ ಅಂತ. ಆದ್ರೆ ಟ್ರಾನ್ಸ್ಪೋರ್ಟರ್ಸ್ ಲೀಗಲ್ ಆಗಿ ಸ್ಮಾಲ್ ಪಾರ್ಟ್ಸ್ ಲಾಸಸ್ಗೆ ರೆಸ್ಪಾನ್ಸಿಬಲ್. transit insurance invoice ವಾಲ್ಯೂಕ್ಕಿಂತ 0.25% ಕಡಿಮೆ ಕಾಸ್ಟ್ ಆಗುತ್ತೆ ಮತ್ತೆ ಇದು 100% ಪ್ರೊಟೆಕ್ಷನ್ ಪ್ರೊವೈಡ್ ಮಾಡುತ್ತೆ. ಉದಾಹರಣೆಗೆ ನೋಯ್ಡಾದಿಂದ ಬಿಹಾರ್ಗೆ ಗೂಡ್ಸ್ ನ ಟ್ರಾನ್ಸ್ಪೋರ್ಟ್ ಮಾಡ್ತಿದ್ದ ಕಂಟೈನರ್ ಟ್ರಕ್ ಹತ್ರಾಸ್ ಡಿಸ್ಟಿಕ್ ಈತಾ ಅಲಿಗರ್ ನ್ಯಾಷನಲ್ ಹೈವೇಸ್ ಮೇಲೆ ಫೈರ್ ಆಯ್ತು. 150+ ರೆಫ್ರಿಜರೇಟರ್ಸ್ ಮತ್ತೆ ಇನ್ನೂ ಜಾಸ್ತಿ ಐಟಮ್ ಡಿಸ್ಟ್ರಾಯ್ಸ್ ಆಗಿದೆ. ಇದರಲ್ಲಿ several lakhs of rupees loss ಆಗಿದೆ. ಈ ತರ ಇನ್ಸಿಡೆಂಟ್ ದೊಡ್ಡ ಕಂಪನಿಗೆ ಮಾತ್ರ ಇಶ್ಯೂ ಅಲ್ಲ, MSMEs road ಟ್ರಾನ್ಸ್ಪೋರ್ಟ್ಗೂ ಕೂಡ ಆಗಬಹುದು. ಆರನೇದು, ಪ್ರಾಪರ್ ವೆರಿಫಿಕೇಶನ್ ಇಲ್ಲದೆ ಟ್ರಕ್ ನ ಬುಕ್ ಮಾಡೋದು. ತುಂಬಾ MSMEs company Just Deal, India Mart, WhatsApp ಅಲ್ಲಿ ಸಿಗೋ ಟ್ರಾನ್ಸ್ಪೋರ್ಟರ್ಸ್ ಹತ್ರ ಅರ್ಜೆಂಟ್ಗೆ ಟ್ರಕ್ ಬುಕ್ ಮಾಡ್ತಾರೆ. ಆದ್ರೆ ಅವರು ನಿಜವಾದ ಟ್ರಾನ್ಸ್ಪೋರ್ಟರ್ಸ್ ಅಲ್ವಾ ಅಂತ ಚೆಕ್ ಮಾಡಲ್ಲ. Frauders fake visiting card, fake GST number, random mobile number ಮತ್ತೆ ಇಂಟರ್ನೆಟ್ ಇಂದ ಸ್ಟೋಲ್ ಮಾಡಿರೋ ಟ್ರಕ್ ಫೋಟೋಸ್ ನ ಹಾಕೋರು. ಇದನ್ನ ನೋಡೋಕೆ ತುಂಬಾ ಜೆನ್ಯೂನ್ ಅನ್ಸುತ್ತೆ. ಆದ್ರೆ ಇದ್ಯಾಕ್ ರಿಸ್ಕಿ? ಈಗ ನೀವು ಇದೇ ತರ ಟ್ರಕ್ ಬುಕ್ ಮಾಡಿದ್ರೆ ಅವರು ನಿಮ್ ಗೂಡ್ಸ್ ನ ಪಿಕಪ್ ಮಾಡಿ ಡಿಸಪಿಯರ್ ಆಗ್ಬಿಡ್ತಾರೆ. Losses usually lakhs of rupees ಹೋಗುತ್ತೆ, ಆದ್ರೆ ಗೂಡ್ಸ್ ಆಲ್ಮೋಸ್ಟ್ ರಿಕವರಿ ಆಗಲ್ಲ. ಇದರಿಂದ ತುಂಬಾ ಶಿಪ್ಪರ್ಸ್ FR8 ತರ ಟ್ರಸ್ಟೆಡ್ ಪ್ಲಾಟ್ಫಾರ್ಮ್ ನ ಪ್ರಿಫರ್ ಮಾಡ್ತಿದ್ದಾರೆ. FR8 ಗೆ 10+ ಇಯರ್ ಎಕ್ಸ್ಪೀರಿಯನ್ಸ್ ಇದೆ, ಥೌಸಂಡ್ಸ್ ಆಫ್ ವೆರಿಫೈಡ್ ರಿವ್ಯೂಸ್ ಇದೆ, ಮತ್ತೆ ಲಾಂಗ್ ಟರ್ಮ್ ಫ್ಲೀಟ್ ಪಾರ್ಟ್ನರ್ಸ್ ಇದ್ದಾರೆ, ಮತ್ತೆ RC, insurance, driver details ಎಲ್ಲ ಕಂಪ್ಲೀಟ್ ವೆರಿಫಿಕೇಶನ್ ಆಗಿರೋದು. ಸಿಂಪಲ್ ಅಡ್ವೈಸ್ ಅಂದ್ರೆ ರೇಟ್ ಕಡಿಮೆ ಇದೆ ಅಂತ ಟ್ರಕ್ ನ ಬುಕ್ ಮಾಡಬೇಡಿ. ಯಾವಾಗ್ಲೂ ಟ್ರಾನ್ಸ್ಪೋರ್ಟರ್ಸ್ ನ ಚೂಸ್ ಮಾಡ್ಬೇಕಾದ್ರೆ 5 to 10 years proven track record ಇರಬೇಕು, ವೆರಿಫೈಡ್ ಡಾಕ್ಯುಮೆಂಟ್ಸ್ ಇರಬೇಕು, ರಿಯಲ್ ಕಸ್ಟಮರ್ಸ್ ರಿವ್ಯೂಸ್ ಇರಬೇಕು, ಮತ್ತೆ GPS enable vehicles ಇರಬೇಕು. ಉದಾಹರಣೆಗೆ ಆಗ್ರಾ ಪೊಲೀಸು ರೀಸೆಂಟ್ಲಿ ಒಂದು ಸೈಬರ್ ಕ್ರೈಮ್ ಗ್ಯಾಂಗ್ ನ ಬರ್ಸ್ಟ್ ಮಾಡಿದ್ರು. ಇವರು ಫೇಕ್ ಟ್ರಾನ್ಸ್ಪೋರ್ಟ್ ಕಂಪನೀಸ್ ಕ್ರಿಯೇಟ್ ಮಾಡಿ ಜಸ್ಟ್ ಡೀಲ್ ತರ ಕ್ಲಾಸಿಫೈಡ್ ಸೈಟ್ ನಲ್ಲಿ ಹೆವಿ ಪ್ರಮೋಷನ್ ಮಾಡ್ತಿದ್ರು. ಟಾಪ್ ಲಿಸ್ಟ್ ನಲ್ಲಿ ಬರ್ಬೇಕು ಅಂತ ಎಕ್ಸ್ಟ್ರಾ ಪೇ ಕೂಡ ಮಾಡ್ತಿದ್ರು. ಇವ್ರ ಸ್ಟ್ರಾಟಜಿ ತುಂಬಾ ಸಿಂಪಲ್: ಚೀಪ್ ರೇಟ್ ನ ಆಫರ್ ಮಾಡೋದು, ಅಡ್ವಾನ್ಸ್ ಪೇಮೆಂಟ್ ಕೇಳೋದು ಮತ್ತೆ ಗೂಡ್ಸ್ ಜೊತೆ ಪರಾರಾಗೋದು. ಒನ್ ಟ್ರೇಡರ್ಸು 16 ಟನ್ ಆನಿಯನ್ಸ್ ಕಳ್ಸೋಕೆ ಟ್ರೈ ಮಾಡಿದ್ರು, 50,000 ಲಾಸ್ ಆಯ್ತು. ಇನ್ನೊಂದು ಟ್ರೇಡರ್ಸು ಐರನ್ ರಾಡ್ ನ ಕಳಿಸ್ಬೇಕು ಅಂತ 12,000 ಚೀಟ್ ಆಯ್ತು. MSME ಗೆ ದೊಡ್ಡ ಪಾಠ ಅಂದ್ರೆ ಈ ಆರು ಮಿಸ್ಟೇಕ್ಸ್: ಟ್ರಕ್ ಓವರ್ಲೋಡಿಂಗ್ ಮಾಡೋದು, ಪ್ರಾಪರ್ ಡಾಕ್ಯುಮೆಂಟ್ಸ್ ಅಂದ್ರೆ ಎಲ್ಲಾರ್ನ ಪ್ರಿಪೇರ್ ಮಾಡದೇ ಇರೋದು, ಪೂರ್ ಅಥವಾ ಅನ್ಸೇಫ್ ಪ್ಯಾಕಿಂಗ್ ಮಾಡೋದು, ವ್ಯಾಲಿಡ್ ಪರ್ಮಿಟ್ ಇಲ್ಲದೆ ಟ್ರಕ್ಸ್ ನ ಯೂಸ್ ಮಾಡೋದು, transit insurance ನ ಸ್ಕಿಪ್ ಮಾಡೋದು, ಫೇಕ್ ಅಥವಾ ಅನ್ವೇರಿಫೈಡ್ ಟ್ರಾನ್ಸ್ಪೋರ್ಟರ್ಸ್ ನ ಟ್ರಸ್ಟ್ ಮಾಡೋದು. ಇವೆಲ್ಲ MSMEs ಗೆ ಹ್ಯೂಜ್ ಫಿನಾನ್ಷಿಯಲ್ ಲಾಸ್ ಮತ್ತು ಆಪರೇಷನಲ್ ರಿಸ್ಕ್ ನ ಕ್ರಿಯೇಟ್ ಮಾಡುತ್ತೆ. ಪ್ರಾಪರ್ ಚೆಕ್ಸ್ ಇಲ್ಲದೆ ಲಾಜಿಸ್ಟಿಕ್ ಅಲ್ಲಿ ಸ್ವಲ್ಪ ದುಡ್ಡು ಸೇವ್ ಮಾಡೋಕೆ ಟ್ರೈ ಮಾಡಿದ್ರು ಪ್ರಾಫಿಟ್ ಅಲ್ಲಿ ಟ್ರಾನ್ಸಾಕ್ಷನ್ ಮ್ಯಾಸಿವ್ ಆಗ್ಬೋದು, ಲೀಗಲ್ ಟ್ರಬಲ್ ಬರ್ಬೋದು, ಕೆಲವೊಂದ್ಸಲಿ ಪೂರ್ತಿ ಗೂಡ್ಸ್ ಕೂಡ ಕಳ್ತನ ಆಗ್ಬೋದು. MSME ಗೆ ವೆರಿಫಿಕೇಶನ್, ಡಾಕ್ಯುಮೆಂಟೇಶನ್ ಮತ್ತೆ ಟ್ರಾನ್ಸಿಟ್ ಇನ್ಶೂರೆನ್ಸ್ ಎಲ್ಲ essential protection against business failure ಮತ್ತೆ ಹೆವಿ ಫಿನಾನ್ಷಿಯಲ್ ಡ್ಯಾಮೇಜ್. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.